ನಮಸ್ತೆ ಸ್ನೇಹಿತರೆ, Peepal TVಗೆ ಸ್ವಾಗತ. ನಾನು Murali Malur. ಸ್ನೇಹಿತರೆ, ನಾವೀಗ ಎಲ್ಲಿದ್ದೀವಪ್ಪ ಅಂತಂದ್ರೆ ಮೈಸೂರಿನಲ್ಲಿದ್ದೀವಿ. ಮೈಸೂರು ದಸರಾ ಎರಡ್ ಸಾವಿರದ ಇಪ್ಪತ್ತೈದರ ಒಂದು ಸಂಭ್ರಮ ಹೇಗಿದೆ ಅನ್ನೋದನ್ನ ನಿಮ್ಮೆಲ್ರಿಗೂ ತೋರಿಸ್ಲಿಕ್ಕೆ ಅಂತ ನಾವು ಮೈಸೂರಿಗೆ ಬಂದಿದ್ದೀವಿ. ಈಗ ಫಸ್ಟ್ ನಾವು ಎಲ್ಲಿಗಪ್ಪ ಬಂದಿದ್ದೀವಿ ಅಂತಂದ್ರೆ ಫ್ಲವರ್ ಶೋ ನೋಡ್ಲಿಕ್ಕೆ ಅಂತ ಬಂದಿದ್ದೀವಿ. ಈ ಒಂದು ಫ್ಲವರ್ ಶೋನಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ ಏನು ಕಲಾಕೃತಿಗಳನ್ನ ಹೂಗಳ ಮೂಲಕ ಇಲ್ಲಿ ಮಾಡಲಾಗಿದೆ. ಮತ್ತೆ ಇಲ್ಲಿ ನೀವು ಹಿಂದೆ ನೋಡ್ತಿರ್ಬೋದು, ನಾವು ಕಾಂಗ್ರೆಸ್ ಸರ್ಕಾರ ನೀಡಿರ್ತಕ್ಕಂತಹ ಏನು ಐದು ಗ್ಯಾರಂಟಿಗಳನ್ನು ಕೂಡ ಒಂದು ಸ್ತಬ್ಧ ಚಿತ್ರವನ್ನ ಇಲ್ಲಿ ಹೂಗಳ ಮೂಲಕ ಮಾಡಿದ್ದಾರೆ. ಮತ್ತೆ ಇನ್ನು ಮುಂದ್ಗಡೆ ಹೋಗ್ತಾ ಹೋಗ್ತಾ ಬ್ರಹ್ಮೋಸ್ ಕ್ಷಿಪಣಿಗಳನ್ನ ಮಾಡಿರ್ತಕ್ಕಂಥದ್ದು, ನಂದಿಯನ್ನ ಮಾಡಿರ್ತಕ್ಕಂಥದ್ದಾಗಿರ್ಬೋದು, ಮತ್ತೆ ಅಲ್ಲಿ I love ಭೂಮಿ ಅನ್ನುವಂತಹ ಒಂದು ಕಲಾಕೃತಿಯನ್ನ ಹೂಗಳಲ್ಲಿ ಮಾಡಿರ್ತಕ್ಕಂಥದ್ದಾಗಿರ್ಬೋದು. ಈ ರೀತಿ ಬಹಳಷ್ಟು ಆ ಏನು ಹೂಗಳ ಮೂಲಕನೇ ಒಂದು ಕಲಾಕೃತಿಗಳನ್ನ ಮಾಡಿ ಎಲ್ಲ ಜನರ ಕಣ್ಮನ ಸೆಳೆಯುವಂತ ಒಂದು ಕೆಲಸವನ್ನ ಮಾಡಿದ್ದಾರೆ. ಇಲ್ಲಿ ಬಂದಿರತಕ್ಕಂಥ ಎಲ್ಲಾ ಜನ ಮಾತನಾಡ್ತಾ ಇರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಬಹಳ ಅದ್ಭುತವಾಗಿದೆ ಒಂದು ಕೆಲಸ ಅಂತ, ಏನು ಕಲಾಕೃತಿಗಳಾಗಿರ್ಬೋದು ಎಲ್ಲವೂ ಸಹ ಅದ್ಭುತವಾಗಿದೆ ಅನ್ನುವಂಥ ಮಾತನ್ನ ಹೇಳ್ತಿದ್ದಾರೆ. ಮತ್ತೆ ಈ ಕಲಾಕೃತಿಗಳನ್ನ ಮಾಡ್ಲಿಕ್ಕೆ ಅಂತಾನೆ ಇಲ್ಲಿ ಬಹಳಷ್ಟು ತಂಡೋಪತಂಡವಾಗಿ ಒಂದು ಐದಾರು ಟೀಮ್ಗಳೇನಿದಾವೆ, ಆ ಒಂದು ಟೀಮ್ ಕೆಲಸ ಮಾಡ್ತಿದೆ. ನಾವೊಂದಷ್ಟು ಜನರ ಮಾತನಾಡಿಸುವಂತ ಪ್ರಯತ್ನ ಮಾಡಿದ್ವಿ. ಈ ಒಂದು ಸ್ತಬ್ಧ ಚಿತ್ರವನ್ನ ಮಾಡಿರ್ತಕ್ಕಂಥದ್ದು ಯಾರಪ್ಪ ಅಂತಂದ್ರೆ ಒಂದು ಕಲ್ಕತ್ತಾದಿಂದ ಬಂದಿರತಕ್ಕಂಥ ಒಂದು ಟೀಮ್ ಇದನ್ನ ಮಾಡಿರ್ತಕ್ಕಂಥದ್ದು. ಮನೆ ಒಂದು ಕನ್ನಡದಲ್ಲಿ ಯಾರಾದ್ರೂ ಮಾತನಾಡ್ತಾರ, ಮಾತನಾಡೋರು ಸಿಕ್ಕರೆ ಅವ್ರು ಏನ್ ಹೇಳ್ತಾರೆ, ಅವ್ರು ಇಷ್ಟು ದಿನದಿಂದ ಈ ಒಂದು ಕೆಲಸಗಳನ್ನ ಮಾಡ್ತಾ ಬಂದಿದ್ದಾರೆ, ಅವೆಲ್ಲವನ್ನ ನಿಮ್ಗೆ ತಿಳಿಸುವಂತ ಪ್ರಯತ್ನವನ್ನ ಮಾಡೋಣ. ಆ, ಸ್ನೇಹಿತರೆ, ಇಲ್ಲಿ ಉಲ್ಲಾಸ ಅಗರಬತ್ತಿ ಏನು ಇದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಡಿಸೈನ್ಸ್ ಅನ್ನ ಮಾಡಿದ್ದಾರೆ. ಅವ್ರಿಗೆ ಸಂಬಂಧಪಟ್ಟವ್ರು ನಮ್ಮ ಜೊತೆ ಇದ್ದಾರೆ, ಅವರು ಏನ್ ಹೇಳ್ತಾರೆ ಕೇಳೋಣ ಅಂತ ಬನ್ನಿ. ಸರ್, ಎಷ್ಟು ದಿನದಿಂದ ನೀವು ಈ ಕೆಲಸ ಮಾಡ್ತಿದ್ದೀರಿ ಇಲ್ಲಿ?
ಅಂದರೆ ಇಲ್ಲಿ ಪ್ರೆಸೆಂಟ್ ಸೋಮವಾರದಿಂದ ಸ್ಟಾರ್ಟ್ ಆಗಿದೆ. ಸೋಮವಾರದಿಂದನೇ ಎಲ್ಲ ಅರೇಂಜ್ಮೆಂಟ್ ಮಾಡ್ಕೊಂಡು ಭಾನುವಾರ ಎಲ್ಲ ಎಲ್ಲ ಅರೇಂಜ್ಮೆಂಟ್ ಮಾಡಿದ್ವಿ. ಸೋಮವಾರದಿಂದ ಎಲ್ಲ ಎಲ್ಲ ಕ್ಲಿಯರ್ ಆಗಿ ಶೋಗ ಈಗ ಪ್ರಿಪೇರ್ ಆಗಿದೆ.
ಒಟ್ಟು ಒಂದು ಐದು ದಿನದಿಂದ ಮಾಡ್ತೀರಿ ಸರ್.
ಐದು ದಿನದಿಂದ ಮಾಡ್ತೀವಿ.
ಟೋಟಲ್ ಆಗಿ ಎಷ್ಟು ಜನ ಬಂದಿದ್ರಿ ಸರ್?
ಸುಮಾರು ನಮ್ಮ ಇದರಿಂದನ ಉಲ್ಲಾಸಿಂದನ ಒಂದು ಐದು ಜನ, ಐದು ಒಂದು ಆರು ಜನ ಬಂದಿದ್ವಿ, ಆರು ಜನ ಬಂದಿದ್ವಿ.
ಹೌದು, ಆರು ಜನ. ಆರು ಜನ ಸೇರಿ ಇಷ್ಟು ಡಿಸೈನ್.
ಅಂದರೆ ನಮ್ಮ ಬ್ರಾ ಎಲ್ಲ ನಮ್ಮ ಗ್ರೂಪ್ ಎಲ್ಲ ಬಂದಿದ್ದಾರೆ. ಈವ್ನಿಂಗ್ ಆದರೆ ಬರ್ತಾರೆ, ಒಂದು ಐದಾರು ಜನ, ಒಂದು ಹತ್ತು ಜನ ಬರ್ತಾರೆ. ನಮ್ಮ ಮತ್ತೆ ಎಲ್ಲ ಹೇಳ್ಬೇಕಲ್ಲ ಅರೇಂಜ್ಮೆಂಟ್ ಮಾಡೋಕ್ಕೆ, ಅಲ್ಲಿ ಬರ್ತಾರೆ.
ಒಟ್ಟು ನೀವು ಒಂದು ಹತ್ತು ಹದಿನೈದು ಜನ ಸೇರಿ ಇಷ್ಟು ಕೆಲಸಗಳನ್ನ ಮಾಡ್ತಿದ್ದೀರಿ
ಹ್ಞೂ ಸರ್, ಎಲ್ಲ ಮಾರೇ ಮತ್ತು ನಮ್ಮ ಕಂಪ್ನಿಯಿಂದನೇ ಬರ್ತಾರಲ್ಲ, ಎಲ್ಲ ಅರೇಂಜ್ಮೆಂಟ್ ನಾವೇ ಮಾಡ್ತಿರೋದು.
ಸರ್. ತಮ್ಮ ನೇಟಿವ್ ಯಾವ ಊರು?
ನಮ್ಮ ನೇಟಿವ್ ಇದೆ ಮೈಸೂರು ಸರ್, ಮೈಸೂರು ಹತ್ರ ನೇಟಿವ್ ಮೈಸೂರು.
ಮೈಸೂರು. ಓಕೆ, ಇನ್ನು ಎಷ್ಟು ಎಷ್ಟು ದಿನದ ಮಟ್ಟಿಗೆ ಇದು ಉಳ್ಕೋಬೋದು ಸರ್ ಈ ಡಿಸೈನ್ಸ್ ಎಲ್ಲಾನು?
ಇದು ಇನ್ನು ಬರೋ ಇದು ಅಂಬಾರಿ ಬರುತ್ತಲ್ಲ ಅದು ಗುರುವಾರ ತನಕ, ಇನ್ನು ಐದು ಐದು ದಿನ ತನಕ ಇರುತ್ತೆ ಸರ್.
ಅದು ಈಗ ನೀವು ಹಾಕಿರುವಂಥ ಹೂವೆಲ್ಲ ಮತ್ತೆ ಹೊಸ ಹೊಸ ಹೂವನ್ನ ಹಾಕ್ತಿರೋದು, ಹಾಂ, ಈ ರೀತಿ ಮತ್ತೆ ಮತ್ತೆನೂ ಮಾಡ್ತಾ ಇರ್ತೀರಾ ಅಂತ?
ಹಾಂ ಹಾಂ, ಮ ಇದು ಸ್ವಲ್ಪ ಇದೇನಾರ ಸ್ವಲ್ಪ ಬಾಡು ಬಾಡೋಯ್ತಂದರೆ ಮತ್ತೆ ಮಾಡ್ತೀವಿ ಸರ್. ಮತ್ತೆ ಹೊಸ್ದಾಗೆ ಎಲ್ಲ ಇದು ಮಾಡಿ ಮತ್ತೆ ರೀ ಅರೇಂಜ್ಮೆಂಟ್ ಮಾಡ್ತೀವಿ.
Thank you sir. ತಮ್ಮ ಹೆಸರು?
ಸೋಮಶೇಖರ್ ಅಂತ.
ಸ್ನೇಹಿತರೆ ನಮಸ್ತೆ. ಈಗಷ್ಟೇ ನಾವೇನು ಫ್ಲವರ್ ಶೋನ ನೋಡ್ಕೊಂಡು ಬಂದ್ವಿ. ಈಗ ನಾವು ಬಂದಿರತಕ್ಕಂಥದ್ದು ನಮ್ಮ ಫೇವರೆಟ್ ಪ್ಲೇಸ್ ಏನಪ್ಪಾ ಅಂತಂದ್ರೆ ಏನೋ ಆಹಾರ ಮೇಳ, ಫುಡ್ ಕೋರ್ಟ್ ಹತ್ರ ಬಂದಿದ್ದೀವಿ. ಇಲ್ಲಿ ನಾನಾ ಭಾಗದಿಂದ, ಇಡೀ ರಾಜ್ಯದ ನಾನಾ ಭಾಗದಿಂದ ಆಯಾ ಜಿಲ್ಲೆಯ ಒಂದು ಸ್ಪೆಷಲ್ ಐಟಮ್ಸ್ ಅಂತ ಏನಿರ್ತದೆ ಆ ಎಲ್ಲವನ್ನೂ ಸಹ ನಾವು ಇಲ್ಲಿ ಒಂದು ಪ್ಲೇಸಲ್ಲೇ ನೋಡ್ಬೋದು. ಬನ್ನಿ, ಯಾವ್ಯಾವ ರಾಜ್ಯ ಏನು ಜಿಲ್ಲೆಗಳಿಂದ ಯಾವ್ಯಾವ ರೀತಿಯ ತಿಂಡಿ ತಿನಿಸುಗಳು ಇಲ್ಲಿ ಬಂದಿದ್ದಾವೆ ಅನ್ನುವಂಥ ಒಂದು ಸರ್ವೆಯನ್ನ ಮಾಡ್ಕೊಳ್ತಾ ನೋಡ್ತಾ, ಮತ್ತೆ ಒಂದಷ್ಟು ಫುಡ್ ಅನ್ನ ಟೇಸ್ಟ್ ಅನ್ನ ಮಾಡೋದನ್ನು ಮಾಡ್ತಾ, ಜೊತೆಗೆ ಇಲ್ಲಿ ಯಾವ್ಯಾವ ಸ್ಪೆಷಲ್ಸ್ ಐಟಮ್ಗಳೇನಾದ್ರು ಮಾಡ್ತಾ ಇದ್ದಾರೆ ಅನ್ನೋದನ್ನ ಒಂದು ವಿಜುವಲ್ಸ್ ಅನ್ನ ನಿಮಗೆ ತೋರಿಸ್ತಾ ಬರ್ತೀವಿ. ನಮ್ಮ ನಮ್ಮದೇ ಜಿಲ್ಲೆಯ ಮುಳಬಾಗಿಲು ತಾಲೂಕಲ್ಲಿ ಫೇಮಸ್ ಆಗಿರುವಂತ ಏನು ಮುಳಬಾಗಿಲು ದೋಸೆ ತಿನ್ನೋಣ ಅಂತ ಟೇಸ್ಟ್ ಮಾಡೋಣ ಅಂತ ಬಂದಿದ್ವಿ. ಬನ್ನಿ ಹೇಗಿದೆ ಅಂತ ಟೇಸ್ಟ್ ಮಾಡಿ ಹೇಳುವ. ಆಕ್ಚುಲಿ ಚೆನ್ನಾಗಿರ್ತದೆ ಇದು. ಆಕ್ಚುಲಿ ತುಪ್ಪ ನಾನು ತುಂಬ ಕಡಿಮೆ ತಿಂತೀನಿ, ಇಲ್ಲಿ ತುಪ್ಪ ಸಿಕ್ಕಾಪಟ್ಟೆ ಹಾಕ್ಬಿಟ್ಟಿದ್ದಾರೆ ಅಂತ ಒಂದು ಫೀಲ್ ತುಂಬ ಇಷ್ಟ ಆಗುತ್ತೆ. ನೀವು ಯಾರಾದರೂ ತುಪ್ಪ ತುಂಬ ಚೆನ್ನಾಗಿ ತಿನ್ನೋರು ಯಾರಾದರೂ ಇದ್ರೆ ಆ್ಯಕ್ಚುಲಿ ಚೆನ್ನಾಗಿದೆ.
ಸ್ನೇಹಿತರೆ, ಏನು ವೆಜ್ ಕಡೆ ಒಂದು ರೌಂಡ್ ಹೋಗಿದ್ವಿ, ಒಂದು ದೋಸೆ ತಿಂದ್ವಿ. ಅದಾಗಿದ್ದಾದ್ಮೇಲೆ ಡೈರೆಕ್ಟಾಗಿ ನಾನ್ ವೆಜ್ ಕಡೆ ಬಂದಿದ್ವಿ. ಒಂದು ದೋಸೆ ತಿಂದಿದ್ದೇ ಹೆಚ್ಚೆಚ್ಚು ವೆಜ್ಜಲ್ಲಿ ನಾವು. ಅದಕ್ಕೋಸ್ಕರ ನಾವು ವೆಜ್ಜನ್ನು ವಾಕ್ ಓವರ್ ಮಾಡಿ ನಾನ್ ವೆಜ್ ಕಡೆ ಬಂದಿದ್ವಿ. ಈಗ ಕಾಂಬೋ ಅಂತ ಕೊಟ್ಟಿದ್ದಾರೆ, ಇದೊಂದು ಚೆನ್ನಾಗಿದೆ ಅಂತ ರಿವ್ಯೂ ಕೂಡ ಇಲ್ಲಿ ಒಂದಷ್ಟು ಜನ ಮಾತನಾಡ್ತಿದ್ರು. ತಿನ್ನೋಣ, ತಿಂದು ಹೇಳ್ತೀನಿ. Not bad. ರೈಸಲ್ಲಿ ಒಂದು ಒಳ್ಳೆ ಮಸಾಲೆ ಇದೆ, ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಟೇಸ್ಟ್ ಮಾಡ್ಬೋದು, ಮೋಸ ಇಲ್ಲ. ಒನ್ not ನೈನ್ಗೆ ಒಂದು ಕಾಂಬೋ ಅಂತ ಕೊಡ್ತಿದ್ದಾರೆ. ಚಿಕನ್ ಕಬಾಬ್ ಮತ್ತು ಗ್ರೇವಿ ಮತ್ತು ಬಿರಿಯಾನಿ, ಒಂದು ಮೊಟ್ಟೆ, ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಬೆಳಗ್ಗೆಯಿಂದ ನಾವು ಎರಡನ್ನ ಕವರ್ ಮಾಡಿದ್ದೀವಿ. ಒಂದು ಏನು ಫ್ಲವರ್ ಶೋನ ಮತ್ತು ಇನ್ನೊಂದು ಆಹಾರ ಮೇಳವನ್ನು ಕೂಡ ಕಂಪ್ಲೀಟಾಗಿ ನೋಡ್ಕೊಂಡು ಬಂದಿದ್ವಿ. ಈಗ ಬಂದಿರತಕ್ಕಂಥದ್ದು ಪುಸ್ತಕ ಮೇಳಕ್ಕೆ. ಬನ್ನಿ, ಯಾವ ಯಾವ ಎಲ್ಲ ಪುಸ್ತಕಗಳು ಒಳಗಡೆ ಇದ್ದಾವೆ ಅನ್ನೋದನ್ನ ನೋಡ್ಕೊಂಬರೋಣ. ಇಲ್ಲಿ ಸು ಹತ್ರ ಸುತ್ತಮುತ್ತ ಯಾರಾದರೂ ಇದ್ರೆ, ದಸರಾ ನೋಡೋಕೆ ಬಂದಿರತಕ್ಕಂಥವ್ರು ಯಾರಾದರೂ ಇದ್ರೆ, ನಿಮಗೆ ಪುಸ್ತಕಗಳು ಬೇಕಂದ್ರೆ ನೀವು ಈ ಒಂದು ಮೇಳಕ್ಕೆ ಬರ್ಬೋದು. ಹಾ ಸ್ನೇಹಿತರೆ, ಈಗ ಈ ಒಂದು ಪುಸ್ತಕ ಮೇಳದಲ್ಲಿ ಒಬ್ಬ ಓದುಗರು ಸಿಕ್ಕಿದ್ದಾರೆ. ಬನ್ನಿ, ಅವರು ಅವರ ಅಭಿಪ್ರಾಯವನ್ನ ಕೇಳೋಣ ಈ ಒಂದು ಪುಸ್ತಕ ಮೇಳದ ಬಗ್ಗೆ. ಮೇಡಮ್, ತಮ್ಮ ಹೆಸರು?
ನನ್ನ ಹೆಸರು ಕಾತ್ಯಾಯಿನಿ ಯಶೋಮಿತ್ರ, ರಂಗಭೂಮಿ ಕಲಾವಿದೆ, ಮೈಸೂರಿಂದ, ಜೊ ವಕೀಲರು ಕೂಡ.
ಮೈಸೂರಿನ. ಮೇಡಮ್, ಈ ಒಂದು ಪುಸ್ತಕ ಮೇಳಕ್ಕೆ ಬಂದಿದ್ರಿ, ಹೇಗೆ ಅನಿಸ್ತು?
ಪುಸ್ತಕ ಮೇಳ ಪ್ರತಿ ವರ್ಷಕ್ಕಿಂತ ಈ ಸಲ ಅಂದರೆ ಸಪ್ರೇಟಾಗಿಯೇ ಸ್ಟಾಲ್ ಕೊಟ್ಬಿಟ್ಟಿರೋದ್ರಿಂದ ಇದಕ್ಕೆ ಸಪ್ರೇಟ್ ಜಾಗ ಕೊಟ್ಟಿರೋದು ಭಾಳ ಖುಷಿಯಾಗಿದೆ. ಮೇಯ್ನಾಗಿ ಇವತ್ತು ನಾನು ನಾಟಕ ಅಕಾಡೆಮಿದು ಮತ್ತು ಇಲಾಖೆಗಳದ್ದು ಬುಕ್ನ ತಗೊಳ್ಳಿಕ್ಕೆ ಅಂತ ಬಂದೆ. ಅದರಲ್ಲಿ ವಿಶೇಷವಾದಾಗಿ ಒಂದು ಬುಕ್ ಸಿಕ್ತು, ಭರತ ಮುನಿಯವ್ರದ್ದು ನಾಟ್ಯಶಾಸ್ತ್ರ. ಇವಾಗ ನಮ್ಮ ಹತ್ರ ಕನ್ನಡ ಒಂದು ಅನುವಾದ ಇದೆ. ಆ ಅನುವಾದದಲ್ಲಿ ಏನಂದರೆ ಅನುವಾದ ಮಾತ್ರ ಅಷ್ಟೇ ಇದೆ, ಶ್ಲೋಕಗಳಿಲ್ಲ. ಶ್ಲೋಕ ವಿತ್ ಶ್ಲೋಕ ಮತ್ತು ಇದರಲ್ಲಿ ಅರ್ಥ ಎರಡೂ ಇರೋದ್ರಿಂದ ವಿಶೇಷ ಅನಿಸ್ತು. ಹದಿನೈದು ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾ ಇರೋದ್ರಿಂದ ತಗೊಳ್ಳೋಕ್ಕೂ ಈಸಿ ಅನಿಸ್ತು. ಆಮೇಲೆ ಇನ್ನೊಂದಂದರೆ ರಂಗಭೂಮಿ ಕಲಿಕಾ ವಿದ್ಯಾರ್ಥಿಗಳಿಗೆ ಮಕ್ಕಳ ರಂಗಭೂಮಿ ಬುಕ್ ಇದು ಔಟ್ ಆಫ್ ಸ್ಟಾಕಲ್ಲಿತ್ತು, ಇವಾಗ ರೀಸ್ಟಾಕ್ ಆಗಿದೆ, ಬಂದು ತಗೊಳ್ಳೋರು ತಗೋಬೋದು. ಹಾಗೆ ತುಂಬ ಬುಕ್ಗಳಿದೆ. ಇವಾಗ ನಾವು ಲೈಟಿಂಗ್ ಡಿಸೈನರು ರಾಮಣ್ಣ ಅವ್ರ ಬಗ್ಗೆ ಬುಕ್ ಹುಡುಕ್ತಾ ಇದ್ವಿ, ಸಿಗ್ತಿರ್ಲಿಲ್ಲ. ಇವಾಗ ಮತ್ತೆ ರೀಸ್ಟಾಕ್ ಆಗಿದೆ. ಈ ಥರದ್ದು ಒಳ್ಳೊಳ್ಳೆ ಈ ಸಲ ತುಂಬ ರೀಸ್ಟಾಕ್ ಆಗಿರೋ ಬುಕ್ಗಳಿದೆ, ಅದನ್ನ ನೋಡೋಕ್ಕೆ ಖುಷಿ ಆಯಿತು. ಮತ್ತೆ ತಗೋತಾ ಇದ್ದೀನಿ ನಾನು. ಒಂದು ಅದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತ. ಈ ಸಲ ದಸರಾಗೆ ಅನಿಸುತ್ತೆ, ದಸರಾಗೆ ತರ್ತೀವಿ ಅನ್ನೋ ಕಾರಣಕ್ಕೆ ರೀಸ್ಟಾಕ್ ಆಗಿದೆಯಾ ಅಥವಾ ರೀಪ್ರಿಂಟ್ ಆಗಿದೆಯಾ ಗೊತ್ತಿಲ್ಲ, ಆದರೆ ಒಳ್ಳೆ ಕೆಲಸ ಆಗಿದೆ. ಈ ಈ ಒಂದು ಇದರಿಂದ ನಾವು ತುಂಬ ಈ ಥರ ಬುಕ್ಸ್ ಎಲ್ಲ ಹುಡುಕ್ತಾ ಇದ್ವಿ. ಅಧ್ಯಯನಕ್ಕೆ ಬೇಕಾಗುವಂಥವ್ರಿಗೆ ತುಂಬ ಅನುಕೂಲ ಆಗುತ್ತೆ. ಎಲ್ಲ ಅಕಾಡೆಮಿದು ಬುಕ್ಸ್ಗಳಿರೋದ್ರಿಂದ ಸಿಗುತ್ತೆ. ಆಮೇಲೆ ಸಂಗೀತದ ವಿಭಾಗದಿಂದ ಬಂದ್ಬಿಟ್ಟು ಸ್ವರಗಳು ಮತ್ತು ಎಲ್ಲ ಇನ್ಸ್ಟ್ರೂಮೆಂಟ್ಗಳ ಬಗ್ಗೆ ಬೇಸಿಕ್ ಲರ್ನರ್ಸ್ ಏನಿದ್ದಾರೆ ಅವ್ರಿಗೆ ವಿತ್ ಮೆಟೀ ಒಂದು ನೋಟ್ಸ್ ಥರ ಸಿಗೋವಂಥ ಒಂದು ಬುಕ್ ಇದೆ, ಅದು ತುಂಬ ಚೆನ್ನಾಗಿದೆ, ಅದನ್ನು ತಗೋಬೋದು. ಈ ಥರ ಎಲ್ಲ ಆಪ್ಷನ್ಗಳು ಇದೆ. ಬೇರೆ ಬೇರೆ ಆಮೇಲೆ ಸಣ್ಣ ಸಣ್ಣ ಪ್ರಕಾಶಕರಿಗೂ ಇಲ್ಲಿ ಅವಕಾಶ ಕೊಟ್ಟಿರೋದು ಇನ್ನೊಂದು ಮುಖ್ಯವಾದ ಖುಷಿ ಪಡೋವಂಥ ವಿಷಯ. ಯಾಕೆಂದರೆ ಪ್ರಕಾಶಕರಿಗೆ ಅವಕಾಶ ಕೊಟ್ಟಾಗ ಸೇಲ್ಸ್ ಆದರೆ ಮತ್ತೊಂದಷ್ಟು ಕನ್ನಡ ಸಾಹಿತ್ಯಕ್ಕೆ ಒಂದಷ್ಟು ಹೊಸ ಬುಕ್ ಬರೋಕ್ಕೆ ಮತ್ತು ಒಂದಷ್ಟು ಹೊಸ ಸಾಹಿತಿಗಳು ಬರೋಕ್ಕೆ ಅನುಕೂಲ ಆಗುತ್ತೆ. ಇದಕ್ಕೆ ತುಂಬ ಖುಷಿಯಾಗಿದೆ ಈ ಸಲ ದಸರಾ.
Thank you madam. ಮತ್ತೆ ಓದುಗರಿಗೆ ಮತ್ತೆ ಪುಸ್ತಕ ಪ್ರೇಮಿಗಳಿಗೆ ನಿಮ್ಮ ಕಡೆಯಿಂದ, ಈ ಒಂದು ಪುಸ್ತಕ ಮೇಳದ ಕಡೆಯಿಂದ ಒಂದೆರಡು ಮಾತು ಹೇಳೋದಾದ್ರೆ?
ಎರಡು ಮಾತು ಏನು ಹೇಳೋದಂದ್ರೆ, ಹೆಚ್ಚು ಹೆಚ್ಚು ಕನ್ನಡ ಪುಸ್ತಕಗಳನ್ನ ಕೊಂಡು ಓದಿ. ಅಂದರೆ ಇವಾಗ ಲೈಬ್ರರಿ ಅಭ್ಯಾಸಗಳು ಅತಿ ಹೆಚ್ಚು ಆಗ್ತಾ ಇದೆ, ಆನ್ಲೈನ್ ಪಿ ಡಿ ಎಫ್ಗಳು ಆಗ್ತಾ ಇದೆ. ಅಫ್ಕೋರ್ಸ್ ನಾನು ಇಡೀ ಬುಕ್ಕನ್ನ ಪಿ ಡಿ ಎಫ್ ಅಲ್ಲೇ ಓದಿದ್ದೀನಿ, ಸ್ಟಾಕ್ ಇಲ್ಲದೆ ಇದ್ದಾಗ. ಆದರೆ ಇವಾಗ ಪಿ ಡಿ ಎಫ್ ಪದ್ಧತಿನ ಒಂಚೂರು ಬಿಡಿ, ಮತ್ತು ಪುಸ್ತಕಗಳಿಗೆ ಬಂದು ಪುಸ್ತಕಗಳ ಮಳಿಗೆಗಳಿಗೆ ವಿಸಿಟ್ ಮಾಡಿ. ಇಲ್ಲಿ ಈ ಸಲ ಪುಸ್ತಕ ಏನು ಇಟ್ಟಿದ್ದೀರಿ ಇದ್ರ ಜೊತೆಗೆ ಸುಶ್ರಾವ್ಯವಾಗಿ ಲೈವ್ ಮ್ಯೂಸಿಕ್ ಇದೆ.
ಹೌದೌದು.
ಅದು ನಾವು ಇವಾಗ ಬುಕ್ ನೋಡ್ತಾ ನೋಡ್ತಾ ಒಂದಷ್ಟು ಸಂಗೀತನೂ ಕೇಳ್ಬೋದು, ಜಾನಪದ ಕೇಳ್ಬೋದು, ಭಾವಗೀತೆ, ಸುಗಮ ಸಂಗೀತ ಇದೆಲ್ಲ ನಡೀತಾ ಇದೆ. ಅದನ್ನು ಕೂಡ ನಾವು ಆಲಿಸ್ಕೊಂಡು ಬುಕ್ನ ಕೇಳ್ಬೋದು, ತಗೋಬೋದು. ಬನ್ನಿ ತಗೊಳ್ಳಿ, ಇಡೀ ವರ್ಷಕ್ಕಾಗಷ್ಟು ಬುಕ್ ತಗೊಂಡು ಓದೋ ಅಭ್ಯಾಸ ಶುರು ಮಾಡಿ.
Thank you thank you madam, thank you. ಸ್ನೇಹಿತರೆ, ಹೀಗೆ ಪುಸ್ತಕ ಮೇಳದಲ್ಲಿ ಓಡಾಡ್ತಾ ನಮ್ಮ ವಿಕರ್ಣ ಪುಸ್ತಕದ ಏನು ಬರಹಗಾರರಾದಂತಹ ದಿವಾಕರ್ ಆಜಾದ್ ಅವರು ಇದ್ದಾರೆ. ಇವರ ಒಂದು ಇಂಟರ್ವ್ಯೂ ಸಹ ನಮ್ಮ Peepal TV ಬಂದಿತ್ತು, ನೀವೆಲ್ಲ ಗಮನಿಸಿರ್ಬೋದು. ಮೊನ್ನೆ ಅವರು ಪ್ರಕಾಶಕರಾಗಿ ಇಲ್ಲಿ ಪುಸ್ತಕ ಬರೆದಿರೋದೇ ಅವರಾಗಿರೋದ್ರಿಂದ, ಲೇಖಕರು ಕೂಡ ಆಗಿರೋದ್ರಿಂದ ಅವರೊಂದು ಒಂದು ಫೀಲಿಂಗ್ ಹೇಗಿದೆ ಅನ್ನೋದನ್ನ ತಿಳ್ಕೊಳ್ಳೋಣ. ಸರ್, ಹೇಗೆ ಅನಿಸ್ತದೆ ಪುಸ್ತಕ ಮೇಳ? ಇದು ಫಸ್ಟ್ ಟೈಮ್ ನೀವು ಇಲ್ಲಿ ಬರ್ತಿರೋದು?
ಪುಸ್ತಕ ಮೇಳ. ಹಾಂ ಹೌದು, ನಂದು ಮೊದಲನೇ ಪುಸ್ತಕ, ಮೊದಲನೇ ಪುಸ್ತಕದ್ದು ಸ್ಟಾಲ್ ಹಾಕಿರೋದು ನನಗೆ ಇಲ್ಲಿ ತುಂಬ ಖುಷಿ ಆಗ್ತಿದೆ. ಮೈಸೂರು ದಸರಾ ಮಹೋತ್ಸವಕ್ಕೆ ಕನ್ನಡ ಪುಸ್ತಕ ಪ್ರಾಧಿಕಾರದವರು ಒಂದು ಉನ್ನತವಾದಂತಹ ಒಂದು ಸ್ಟೆಪ್ಪನ್ನು ತಗೊಂಡಿದ್ದಾರೆ. ಅಂದರೆ ಪ್ರತಿಯೊಬ್ಬರಿಗೂ ಅವಕಾಶಗಳನ್ನು ಕೊಡುವಂಥದ್ದು ಇದೆಯಲ್ಲ, ಕನ್ನಡ ಪುಸ್ತಕದ ಪ್ರಾಧಿಕಾರದ ಆದಂತಹ ಅಧ್ಯಕ್ಷರಾದಂತಹ ಮಾನಸ ಅವರು, ಅವರು ನಮ್ಮ ಎಲ್ಲರಿಗೂ ಅಂದರೆ ನಾ ಹೊಸಬರಾಗಿ ಹೊಸಬನಾಗಿ ನಾನು ಹೊಸಬನಾಗಿ ಇಲ್ಲಿ ಸ್ಟಾಲ್ ಹಾಕೋದಕ್ಕೆ ನಾನು ತುಂಬ ಸ್ಟ್ರಗಲ್ ಮಾಡಬೇಕಾಗಿತ್ತು. ಆ್ಯಕ್ಚುಲಿ ನಾನು ಮಿಡಲಲ್ಲಿ ಬಂದಿದ್ದು, ನಾನು ಇಪ್ಪತ್ತೆರಡಕ್ಕೆ ಬರಲಿಲ್ಲ, ಇಪ್ಪತ್ತೈದಕ್ಕೆ ಬಂದೆ. ಅಂದ್ರೂ ಕೂಡ ನೀವು ಹೊಸಬ್ರು, ನಿಮಗೆ ನಾವು ಅವಕಾಶ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಮಾನಸ ಅವರು ನಮಗೆ ಇಲ್ಲಿ ಪುಸ್ತಕ ಸ್ಟಾಲ್ ಹಾಕೋದಕ್ಕೆ ಅವಕಾಶ ಕೊಟ್ಟರು. ಅಂದರೆ ನಾನು ನಾನಂತ ಅಲ್ಲ, ಅಂದರೆ ಇದು ನನ್ನ ಒಬ್ಬನ ಕಥೆ ಅಲ್ಲ, ಎಲ್ಲರೂ ಪ ಕ ಕ ಇಲ್ಲಿರುವಂಥ ಎಲ್ಲರೂ ಕೂಡ ಅವ್ರವ್ರದ್ದೇ ಆದಂಥ ಒಂದು ಪುಸ್ತಕ ಸ್ಟಾಲ್, ಪುಸ್ತಕ ಮಳಿಗೆಗಳನ್ನ ಹಾಕಿ ಬಿಸ್ನೆಸ್ ಮಾಡ್ತಿದ್ದಾರೆ. ಅದರಲ್ಲೂ ಅಂದರೆ ತುಂಬ ಬೇಸಿಕ್ಕಾಗಿ ಹೇಳ್ಬೇಕಂತ ಅಂದರೆ ಬರೀ ಒಂದು ಸಾವಿರ ರೂಪಾಯಿಗೆ ಹತ್ತು ದಿನ ಪುಸ್ತಕ ಮಳಿಗೆಯನ್ನು ಇಡೋದು ನನ್ನ ಪ್ರಕಾರ ಅದು ದೊಡ್ಡದೇ ಅಂದ್ಕೊಳ್ತೀನಿ. ಯಾಕಂದರೆ ಇಲ್ಲಿ ಯಾರು ಪ್ರಕಾಶಕರಿರ್ತಾರೆ, ಮೊದಲು ಮೊದಲನೇ ಸಾರಿ ಪ್ರಕಾಶನ ಪ್ರಕ ಬುಕ್ ಪುಸ್ತಕ ಪ್ರಕಟಣೆ ಮಾಡಿರೋರು ಆಗಿರ್ಬೋದು, ಸಣ್ಣ ಸಣ್ಣ ಪ್ರಕಾಶಕರಾಗಿರ್ಬೋದು, ಅವರೆಲ್ಲರಿಗೂ ಇದೊಂಥರ ವರ ಅಂತ ಅನಿಸುತ್ತೆ ನನಗೆ. ಯಾಕಂದರೆ ನಾನು ಕೇಳ್ದಂಗೆ ತುಂಬ ಕಡೆ ನಾನು ಈ ಕಾರ್ಪೊರೇಟ್ ಪುಸ್ತಕ ಮೇಳಗಳಿಗೆಲ್ಲ ಹತ್ತತ್ತು ಸಾವಿರಕ್ಕೆ ಬರೀ ಒಂದೊಂದು ದಿನಕ್ಕೆ ಹತ್ತತ್ತು ಸಾವಿರ ಕ ಕೊಟ್ಟು ಮಳಿಗೆಗಳನ್ನ ಇಡುವಂತಹ ಪದ್ಧತಿ ಇದೆ. ಕಾರ್ಪೊರೇಟ್ ಆಗಿರ್ಬೋದು ಅಥವಾ ಬೇರೆ ಕಡೆ ಆಗಿರ್ಬೋದು. ಅಂದರೆ ನಾವೇನೇನು ಕರಿತೀವಿ ಎಲೈಟ್ ಆಗಿ ಇಡುವಂಥ ಪುಸ್ತಕ ಮೇಳಗಳಲ್ಲಿ.
ಎಲೈಟ್.
ಬಟ್ ಆದರೆ ಇಲ್ಲಿ ಬರೀ ಒಂದು ಸಾವಿರ ರೂಪಾಯಿಗೆನೆ ಪ ಹತ್ತು ದಿನದವರೆಗೂ ಕೊಡೋದು ಅನ್ನೋದು ಅದು ತುಂಬ ದೊಡ್ಡ ವಿಷಯನೇ. ಅದರಲ್ಲೂ ಒಂದು ದೊಡ್ಡ ಜನಸಮೂಹ ಬರುವಂಥ ಜಾಗ, ಇಷ್ಟು ದೊಡ್ಡ ಮೈದಾನದಲ್ಲಿ ಈ ಥರದ್ದೊಂದು ದೊಡ್ಡ ಟೆಂಟನ್ನು ಹಾಕಿ ಅಲ್ಲಿ ತೊಂಬತ್ತೊಂದಕ್ಕೂ ಮೀರಿ ಸ್ಟಾಲ್ಗಳಿಗೆ ಅವಕಾಶ ಕೊಟ್ಟು ಒಂದೇ ಎಲ್ಲರನ್ನೂ ಒಂದೇ ಕಡೆ ಕೂರಿಸ್ಬಿಟ್ಟು ಒಟ್ಟುಗೂಡ್ಸೋದಿದೆಯಲ್ಲ, ಅದು ದೊಡ್ಡ ಇದು. ನಾನು ಕರ್ನಾಟಕ ಸರ್ಕಾರಕ್ಕೆ ಇದಕ್ಕೆ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂದರೆ ಆ ಕರ್ನಾಟಕ ಸರ್ಕಾರ ಮಾಡಿದಂತಹ ಈ ಈ ದಸರಾ ಮಹೋತ್ಸವದ ಈ ವರ್ಷದಲ್ಲಿ ನಾನು ಬಂದಿರುವಂಥ ಮೊದಲನೇ ವರ್ಷದಲ್ಲಿ ಇದನ್ನ ನೋಡ್ತಿರೋದು ನಮ್ಮಂಥ ಬ ಯುವ ಬರಹಗಾರರಿಗೆ ಭಾಳ ಖುಷಿ ಆಗುತ್ತೆ.
ಇದು ಬಿಸ್ನೆಸ್ ಅನ್ನೋ ವಿಚಾರಕ್ಕೆ ಬಂದಾಗ ಪುಸ್ತಕ ಮಾರಾಟ ಅಂದ್ರೆ ನಾನು ನಿಮ್ಮ ನಿಮ್ಮ ಒಂದು ಸ್ಟಾಲ್ ಬಗ್ಗೆ ಹೇಳ್ತೀನಿ, ಸುತ್ತ ಒಟ್ಟಾರೆಯಾಗಿ ಹೇಳೋದಾದ್ರೆ ಈ ಬಾರಿ ಸ್ವಲ್ಪ ಚೆನ್ನಾಗಿ ನಡೀತಿದೆ ಅಂತ ಏನಾದರೂ ಫೀಲಿಂಗ್ ಇದೆಯಾ ನಿಮಗೆ?
ಹೌದು ಸರ್, ನಾನು ನಿನ್ನೆ ಬಂದಿದ್ದ ನಿನ್ನೆ ಬಂದಿದ್ರು ನನಗೆ ಜನಗಳ ಈ ಇನ್ಕಮಿಂಗ್ ಇದೆಯಲ್ಲ ಅದು ತುಂಬಾನೇ ಜಾಸ್ತಿ ಇದೆ, ತುಂಬಾನೇ ಜಾಸ್ತಿ ಇದೆ. ಮತ್ತು ಒಬ್ಬ ಹೊಸಬನಾಗಿ ನಾನು ದುಡ್ಡು ನೋಡ್ತಾ ಇದ್ದೀನಿ, ಟು ಟು ಬಿ ಹಾನೆಸ್ಟ್, ಒಬ್ಬ ಹೊಸಬನಾಗಿ ನಾನು ದುಡ್ಡು ನೋಡ್ತಾ ಇದ್ದೀನಿ ನಿನ್ನೆಯಿಂದ. ಸೊ ನನ್ನ ನನ್ನಂಥವನೇ ನಾನು ಈ ಥರದ್ದೊಂದು ದುಡ್ಡು ನೋಡ್ತಿದ್ದೀನಿ ಅಂತ ಅನ್ ಅನ್ಬೇಕಾದ್ರೆ ಇಲ್ಲಿರುವಂಥ ತೊಂಬತ್ತು ಸುಮ ಸರಿಸುಮಾರು ತೊಂಬತ್ತೊಂದು ಪುಸ್ತಕ ಮಳಿಗೆಗಳೇನಿದೆ, ಅವರುಗಳು ಅಂದರೆ ಎಸ್ಟಾಬ್ಲಿಷ್ಡ್ ಪಬ್ಲಿಷರ್ಸ್ ಯಾರಿದ್ದಾರೆ ಅವರು ಏನು ಅಂದರೆ ಅವರು ಯಾವ ರೀತಿ ಬಿಸ್ನೆಸ್ ಮಾಡ್ತಿರೋದು ಅಂತ ಅಂದರೆ ನಿಜವಾಗ್ಲೂ ಇದಾಗುತ್ತೆ. ಯಾಕಂದರೆ ಜನಗಳು ಬರ್ತಿದ್ದಾರೆ, ನಾನು ನಾನು ನೋಡ್ದಂಗೆ ಜನಗಳು ತುಂಬ ಜನಗಳು ಬರ್ತಿದ್ದಾರೆ. ತುಂಬ ತುಂಬ ಮಳಿಗೆಗಳಿಗೆ ಅವರು ಅವ್ರಿಗೆ ಅವರು ನೆನೆಸಿದಷ್ಟು ಬಿಸ್ನೆಸ್ ಆಗ್ತಿದೆ ಅನ್ನೋದು ನನ್ನ ಅಭಿಪ್ರಾಯ.
Thank you thank you sir. ಹೆಚ್ಚೆಚ್ಚು ಓದುಗರಿಗೆ ಒಂದು ರೀತಿ ಆಸಕ್ತಿ ಹೆಚ್ಚಾಗ್ತಿದೆ ಅನ್ನುವಂಥದ್ದು ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋ ಮೇಯ್ನ್ ಪಾಯಿಂಟ್ ಏನು.
ಹಾಂ, ಹೌದು ಹೌದು, ಇದೆ ಇದೆ, ಹೌದು ಹೌದು ಹೌದು.
ಇದು ಬಿಸ್ನೆಸ್ ಅನ್ನೋದು ಬೇರೆ ಆಸ್ಪೆಕ್ಟ್ ಆಗಿದ್ರು ಓದುಗರಿಗೆ ಒಂದು ಇಂಟ್ರೆಸ್ಟ್ ಬರ್ತಿದೆ.
ಮತ್ತೆ ಈ ಒಂದು ಕೆಲವೊಂದು ಆ ಒಂದು ಪ್ರಿಜುಡೈಸ್ ಮೆನ ಮನಸ್ಥಿತಿಗಳಿದೆಯಲ್ಲ, ಏನಂತ ಅಂದರೆ ಓದುಗರಿಲ್ಲ, ಕ ಪುಸ್ತಕಗಳನ್ನ ಯಾರು ಓದ್ತಾ ಇಲ್ಲ, ಇಷ್ಟು ದೊಡ್ಡ ಪುಸ್ತಕನ ಯಾರು ಓದ್ತಾರೆ, ಆಮೇಲೆ ಕನ್ನಡ ಪುಸ್ತಕಗಳನ್ನ ಯಾರು ಮುಟ್ತಾ ಇಲ್ಲ, ಕನ್ನಡ ಪುಸ್ತಕಗಳಿಂದ ಯಾವುದೇ ರೀತಿ ಬಿಸ್ನೆಸ್ ಅಂದರೆ ಪ್ರಕಾಶಕರುಗಳಿಗೆ ಏನೂ ಆಗ್ತಿಲ್ಲ ಅಂತ ಅನ್ನೋದನ್ನ ನನ್ನ ಮಟ್ಟಿಗೆ ನಾನು ನಂಬಲ್ಲ.
ಹ್ಮ್ ಹ್ಮ್ ಕೊಳ್ತಿಲ್ಲ.
ಓದುಗರು ಇದ್ದಾರೆ, ಹೌದು, ಸಮಯ ತಗೋಬೋದು, ಸಮಯ ಆರು ತಿಂಗಳು ತಗೊಳ್ಳೋದು, ಒಂದು ವರ್ಷ ತಗೋಬೋದು, ಒಂದು ವರ್ಷ ಎರಡು ವರ್ಷ ತಗೋಬೋದು. ಬಟ್ ಆದರೆ ಓದುಗರು ಇದ್ದಾರೆ, ಆ ಓದುಗರಿಗೆ ನಾವು ಕಾಯಬೇಕು. ಮತ್ತು ಆ ಆ ಓದುಗರು ಇದ್ದೇ ಇರ್ತಾರೆ, ಓದ್ ಓದೇ ಓದ್ತಾರೆ ಅನ್ನೋದ್ರ ಬಗ್ಗೆ ನನಗೆ ನಿನ್ನೆಯಿಂದ ನನಗೆ ಆ ಒಂದು ಕಾನ್ಫಿಡೆನ್ಸ್ ಬಂದಿದೆ.
ಹೌದು, ಕಾನ್ಫಿಡೆನ್ಸ್ ಬಂದು
ಹೌದಪ್ಪ, ಓದುಗರು ಇದ್ದಾರೆ, ನಾವೆಲ್ಲ ಅನ್ಕೊಳ್ಳೋದೆಲ್ಲ ಸುಳ್ಳು, ಕನ್ನಡ ಪುಸ್ತಕಗಳು ಯಾರೂ ತಗೊಳ್ಳಲ್ಲ, ಕನ್ನಡನ ಕನ್ನಡ ಪುಸ್ತಕಗಳು ಓದಲ್ಲ ಅಂತ ಅಂತಿರಲ್ಲ. ಇವತ್ತಿನ ಯುವ ಸಮುದಾಯ ಜೆ ಎಸ್ ಎಸ್ ಕಾಲೇಜ್ನ ವಿದ್ಯಾರ್ಥಿಗಳು ಬಂದು ಇಲ್ಲಿ ಪುಸ್ತಕಗಳನ್ನ ತಗೊಳ್ತಿದ್ದಾರೆ ಅಂತ ಅಂದರೆ ನೋಡಿ, ಇವತ್ತಿನ ಯುವ ಸಮುದಾಯಕ್ಕೆ ಎಷ್ಟು ಪುಸ್ತಕಗಳ ಮೇಲೆ ಪ್ರೀತಿ ಇದೆ ಅನ್ನೋದು ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ಪುಸ್ತಕಗಳು ಓದೋರು ಇದ್ದಾರೆ ಸರ್, ನಾನು ನಾನು ಅದನ್ನಂತೂ ಹೇಳ್ತೀನಿ.
Thank you thank you sir, thank you ತಮ್ಮ ಅಭಿಪ್ರಾಯಗಳನ್ನು ಹಂಚ್ಕೊಂಡಿದ್ದಕ್ಕೆ. ಮತ್ತಷ್ಟು ನಿಮ್ಮ ಬಿಸ್ನೆಸ್ ದೊಡ್ಡದಾಗಲಿ ಅಂತ ಬಯಸ್ತೀನಿ. ಸ್ನೇಹಿತರೆ, ಈಗ ನಾವು ಇರ್ತಕ್ಕಂಥದ್ದು ಯಾವ ಮಳಿಗೆ ಒಳಗಡೆ ಅಂತಂದರೆ ಕರ್ನಾಟಕ ಜಾನಪದ ಅಕಾಡೆಮಿ ಅವರು ಸಹ ಇಲ್ಲೊಂದು ಸ್ಟಾಲನ್ನು, ಬುಕ್ ಸ್ಟಾಲನ್ನು ಹಾಕಿದ್ದಾರೆ. ಸೊ ಹೇಗೆ ನಡೀತಿದೆ ಒಂದು ಬಿಸ್ನೆಸ್ ಆಗಿರ್ಬೋದು, ಮತ್ತು ಇಲ್ಲಿ ಬರ್ತಾ ಇರ್ತಕ್ಕಂಥ ಜನ ಯಾವ ಯಾವ ರೀತಿ ಪುಸ್ತಕಗಳನ್ನು ತಗೊಳ್ತಿದ್ದಾರೆ ಅಂತ ಮನೆ ಅವರನ್ನು ಮಾತಾಡಿಸ್ತಾ ತಿಳ್ಕೊಳ್ಳೋಣ. ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ, ಅಭಿ ಅಂತ.
ಸರ್, ಹೇಗೆ ನಡೀತಿದೆ ಸರ್ ಬಿಸ್ನೆಸ್?
ತುಂಬ ಚೆನ್ನಾಗಿದೆ. ಅಂದರೆ ಟೂ ಡೇಸ್ ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಜನಸಂಖ್ಯೆ ಕಮ್ಮಿ ಆಗಿದೆ. ಅಂದರೆ ಇಲ್ಲಿ ಆಹಾರ ಮೇಳ ಇದೆಲ್ಲ ಆಗಿದೆಯಲ್ಲ, ಜನಸಂಖ್ಯೆ ಅಲ್ಲಿಗೆ ತುಂಬ ಹೋಗ್ತಿದ್ದಾರೆ. ಇಲ್ಲಿಗೆ ಒಂದು ಟೆನ್ ಪರ್ಸೆಂಟ್ ಅಷ್ಟೇ ಬರ್ತಿರೋದು. ಅವತ್ತಿಂದ ಇವತ್ತುವರೆಗೆ ಅಂದರೆ ಇವತ್ತು ಒಂದು ಸ್ವಲ್ಪ ಪರವಾಗಿಲ್ಲ. ಅಂದರೆ ಬೆಳಗ್ಗೆಯಿಂದ ತುಂಬ ಜನ ಬರ್ತಿದ್ದಾರೆ.
ವೀಕೆಂಡ್ ಆಗಿರೋದ್ರಿಂದ
ಹಾಂ ಹೌದು. ಅಂದರೆ ತುಂಬ ಚೆನ್ನಾಗಿದೆ. ಅಂದರೆ ಒಳ್ಳೊಳ್ಳೆ ಬುಕ್ ಎಲ್ಲ ಇದೆ. ಪ್ರಾಶಕರದ್ದು ಜಾಸ್ತಿ ಮಳಿಗೆಗಳಿದೆ. ಬರಬೇಕು ಅಂದರೆ ಯುವಕರೇ ಬರ್ತಾಯಿಲ್ಲ. ಈ ಅಂಕಲ್ಸ್ ಇವರೆಲ್ಲ ಬರ್ತಿದ್ದಾರೆ, ವಯಸ್ಸಾದವರೆಲ್ಲ ತುಂಬ ಜನ ಬರ್ತಿದ್ದಾರೆ. ಆದರೆ ಯುವಕರಿಗೆ ಏನಾಗಿತ್ತು ಅಂತ ನನಗೆ ಗೊತ್ತಿಲ್ಲ. ಸೊ ಅಂದರೆ ಮೊಬೈಲ್ ಜಾಸ್ತಿ ಯೂಸ್ ಮಾಡ್ತಾರೆ ಇಂದ ರೀಲ್ಸ್ ಜಾಸ್ತಿ ಇದು ಮಾಡ್ತಾರೆ ಇಂದ ಬರ್ತಾಯಿಲ್ಲ. ಬರಬೇಕು ಅವ್ರಿಗೆ ಇದು ಇಂಪಾರ್ಟೆಂಟ್ ಇರೋದು ಯುವಕರಿಗೆ, ಓದೋರಿಗೆ ತುಂಬ ಇದೆ. ವಿದ್ಯಾರ್ಥಿನಿಗಳೆಲ್ಲ ಹೋದ ವರ್ಷ ಎಲ್ಲ ತುಂಬ ಚೆನ್ನಾಗಿ ಬರ್ತಿದ್ರು, ಆದರೆ ಈ ವರ್ಷ ತುಂಬ ಕಮ್ಮಿ ಇದೆ. ಪರವಾಗಿಲ್ಲ ಅಷ್ಟೇ.
ಒಂದು ಒಂದು ಅದೇ ಹಿಂದಿನ ವರ್ಷಕ್ಕೂ ಈ ವರ್ಷಕ್ಕೂ ಸ್ವಲ್ಪ ಒಂದು ಗ್ಯಾಪ್ ಇದೆ ಒಂದು ಅಂತ.
ಗ್ಯಾಪ್ ಇದೆ, ತುಂಬಾನೇ ಗ್ಯಾಪ್ ಇದೆ. ಸ್ವಲ್ಪ ಅಂತಲ್ಲ, ತುಂಬಾನೇ ಗ್ಯಾಪ್ ಇದೆ. ಹೋದ ಸಲ ತುಂಬ ಚೆನ್ನಾಗಿ ವಿದ್ಯಾರ್ಥಿನಿಗಳು ಬರ್ತಿದ್ರು. ಅಂದರೆ ಕಾಲೇಜಿಂದ ಲೆಕ್ಚರ್ಸ್ಗಳೇ ಕರ್ಕೊ ಬರ್ತಿದ್ರು, ಎಲ್ಲ ಹೇಳ್ಕೊಟ್ಟು ಇಂತಿಂಥ ಬುಕ್ ತಗೊಂಡ್ರೆ ಹಿಂಗೆ ಉಪಯೋಗ ಆಗುತ್ತೆ ಅಂತ. ಈ ಸಲ ಎಲ್ಲ ಆ ಥರ ನೋಡೇ ಇಲ್ಲ ನಾನು.
ಈಗ ನೀವು ಜಾನಪದ ಅಕಾಡೆಮಿ ಕಡೆಯಿಂದ ಬಂದಿರೋದ್ರಿಂದ, ನೀವು ಒಂದು ಸರ್ಕಾರದ ಭಾಗ ಆಗಿರೋದ್ರಿಂದ ನನ್ನ ಒಂದು ಸಲಹೆ, ಈಗ ಪ್ರತಿಯೊಂದು ಪುಸ್ತಕದ ಬಗ್ಗೆನೂ ಒಂದು ಏನದು ಒಂದು ಎಲ್ ಎಲ್ ಸಿ ಡಿಗಳನ್ನು ಹಾಕಿಸಿ ಪುಸ್ತಕದ ಬಗ್ಗೆ ಒಂದಷ್ಟು ಪ್ರಚಾರವನ್ನು ಸರ್ಕಾರವೇ ಯಾಕೆ ಮಾಡಿಕೊಡ್ಬಾರ್ದಾಗಿತ್ತು ಅಂತ. ಆ ರೀತಿ ಮಾಡಿದಾಗ ಒಂದಷ್ಟು ಜನಕ್ಕೆ ಇನ್ನಷ್ಟು ಹುಮ್ಮಸ್ಸನ್ನು ಕೊಟ್ಟಂಗೆ ಆಗ್ತಿತ್ತು, ಪುಸ್ತಕದ ಬಗ್ಗೆ ಇಂಟ್ರೆಸ್ಟ್ ಬರ್ತಿತ್ತು. ಆಗ ಜನ ಇನ್ನೊಂದಷ್ಟು ಜನ ಬರ್ತಿದ್ರು ಒಳಗಡೆಗೆ. ಈಗ ಆಲ್ಮೋಸ್ಟು ಪುಸ್ತಕಗಳನ್ನು ಮಕ್ಕಳು ಓದೋದನ್ನು ನಿಲ್ಲಿಸ್ಬಿಟ್ಟಿದ್ದಾರೆ. ಸೊ ಈ ರೀತಿ ಒಂದಷ್ಟು ವೆರೈಟಿಯಾಗಿ ಏನಾದರೂ ಮಾಡೋದಕ್ಕೆ ಸಾಧ್ಯ ಇತ್ತಲ್ಲ, ಸರ್ಕಾರ ಹೇಗೆ ಮಾಡ್ಬೋದು ಮುಂದೆ ಅಂತ.
ಅದೇ ಅದೇ ಸರ್, ಅಂದರೆ ಸರ್ಕಾರದ ಅದೇ ಇದು ನೀವು ಹೇಳಿದ್ ಕರೆಕ್ಟ್ ನಿಜ. ಆ ಥರ ಮಾಡೋದು ತುಂಬ ಉಪಯೋಗ ಇದೆ, ನೀವು ಹೇಳಿದ್ ನಿಜ. ಆದರೆ ಮಾಡಿದ್ದಾರೆ, ಅಂದರೆ ಪುಸ್ತಕ ಪ್ರಾಧಿಕಾರದಿಂದ ಮಾಡಿದ್ದಾರೆ. ಅಂದರೆ ಪ್ರಚಾರಕ್ಕೆ ಅಷ್ಟೇ ಮಾಡಿದ್ದಾರೆ, ಅಂದರೆ ಡಿಸ್ಪ್ಲೇ ಏನಿಲ್ಲ. ಅಂದರೆ ಇಂಥ ಪ್ಲೇಸಲ್ಲಿ ಹಿಂಗೆ ಸಿಗುತ್ತೆ ಅಂತ ಒಂದು ಗಾಡಿಲೇ ಮಂಟಪದ ಥರ ಮಾಡಿ ಮಾಡಿದ್ದಾರೆ. ಡಿಸ್ಪ್ಲೇ ಥರ ಮಾಡಿದ್ರೆ ಅದು ತುಂಬ ಉಪಯೋಗ ಇರುತ್ತೆ, ಇಂತಿಂಥ ಬುಕ್ಕು ಇಲ್ಲಿ ಸಿಗುತ್ತೆ ಅಂತ. ಅದು ನೀವು ಹೇಳಿದ್ ನಿಜ.
ಹೇಗಿದೆ ಸರ್ ಪುಸ್ತಕಗಳು? ಇಲ್ಲಿ ಹೊಸದಾಗಿ ಬಂದಿರತಕ್ಕಂಥ ಪುಸ್ತಕಗಳ ಬಗ್ಗೆ ಜನ ಆಸಕ್ತಿಯನ್ನು ತೋರಿಸ್ತಿದ್ದಾರೆ ಅಥವಾ ಹಳೆ ಪುಸ್ತಕಗಳ ಬಗ್ಗೆ ಆಸಕ್ತಿಯನ್ನು ತೋರಿಸ್ತಿದ್ದಾರೆ?
ಎರಡಕ್ಕೂ ಇದೆ ಸರ್, ನಮ್ಮಲ್ಲಿ ಎರಡಕ್ಕೂ ಇದೆ. ನೋಡಿ, ಇದು ಆ ಲೈನಲ್ಲಿ ಇದೆಯಲ್ಲ ಅದೆಲ್ಲ ಹೊಸದು, ಅದಕ್ಕೆ ತುಂಬ ಬೇಡಿಕೆ ಜಾಸ್ತಿ ಇದೆ. ಅಂದರೆ ಯುವಕರಿಗೆ ತುಂಬ ಉಪಯೋಗ ಆಗುತ್ತೆ. ಅಂದರೆ ಮುಂದೆ ಪಿ ಎಚ್ ಡಿ ಮಾಡ್ತಾರಲ್ಲ ಅವ್ರಿಗೆಲ್ಲ ತುಂಬ ಉಪಯೋಗ ಆಗೋಂಥ ಬುಕ್ಗಳಿದೆ. ಹಳೇದು ಪ್ಲಸ್ ನ್ಯೂ
ನೀವು ಎಷ್ಟು ಸರ್, ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟಾ ಅಥವಾ ಹೇಗೆ?
ಫಿಫ್ಟಿ ಫಿಫ್ಟೀನ್ ಎರಡು ಇದೆ.
ಫಿಫ್ಟಿ ಮತ್ತು fifteen.
ಹಳೆ ಬುಕ್ಕೆಲ್ಲ ಅಂದರೆ ಹದಿನೈದು ವರ್ಷ ಮೇಲ್ಪಟ್ಟವೆಲ್ಲ ಫಿಫ್ಟಿ, ಈಗ ರೀಸೆಂಟಾಗಿ ಆಗಿರೋವೆಲ್ಲ fifteen.
Thank you sir, thank you. ಸ್ನೇಹಿತರೆ, ಇಷ್ಟೊತ್ತು ನಾವೇನು ಏರ್ ಶೋನ ನೋಡಿದ್ವಿ, ನೀವು ವಿಜುವಲ್ಸನ್ನು ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಬಟ್ ಇವರು ಏರ್ ಶೋ ಅನ್ನೋದನ್ನ ಹೆಲಿಕಾಪ್ಟರ್ ಶೋ ಅಂತ ಮಾಡಬೇಕಾಗಿತ್ತು. ಏರ್ ಶೋ ಅನ್ನೋ ಹೆಸರಲ್ಲಿ ಬರೀ ಐದು ಹೆಲಿಕಾಪ್ಟರ್ಗಳನ್ನು ಮಾತ್ರ ತಂದು ಭಾಳಷ್ಟು ನಿರಾಸೆ ಅಂತ ಅನಿಸಿದ್ದು ಈ ಒಂದು ಏರ್ ಶೋ ಅಂತಲೇ ಹೇಳ್ಬೋದು. ಇನ್ನೊಂದಷ್ಟು ಏನು ಹೆಲಿಕಾಪ್ಟರ್ ಜೊತೆ ಬೇರೆ ಬೇರೆ ಏರೋಪ್ಲೈನ್ಸ್ ಅಥವಾ ಜೆಟ್ಗಳನ್ನು ಬಳಸಿದ್ರೆ ಒಂದು ಸ್ವಲ್ಪ ಚೆನ್ನಾಗಿತ್ತು ಅಂತ ಅನಿಸ್ತಿತ್ತು. ಜಸ್ಟ್ ಒಂದು ಐದು ಹೆಲಿಕಾಪ್ಟರ್ಗಳ ಮಾತ್ರನೇ, ಅದು ಸಹ ಒಂದು ಇಪ್ಪತ್ತೈದು ನಿಮಿಷಗಳು ಮಾತ್ರನೇ ಇತ್ತು air show. But okay okay ಅಂತ ಹೇಳ್ಕೊಳ್ಳೋ ಮಟ್ಟಕ್ಕೆ ಏನಿಲ್ಲ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಈಗಾಗಲೇ ಒಂದಷ್ಟು ನಮ್ಮ ಕೈಲಾದ ಮಟ್ಟಿಗೆ ಮೈಸೂರಲ್ಲಿ ಇರ್ತಕ್ಕಂಥ ಎಲ್ಲ ಸಂಭ್ರಮಗಳು, ದಸರಾ ಸಂಭ್ರಮ ಟೂ ತೌಸಂಡ್ ಟ್ವೆಂಟಿ ಫೈವ್ ಒಂದು ಸಂಭ್ರಮನ ನಿಮ್ಮ ಮುಂದೆ ಇಡ್ತಾ ಬಂದಿದ್ವಿ. ಈಗ ನಮಗೆ ಮೈಸೂರು ಅಂದ ತಕ್ಷಣ ನಮಗೆ ನೆನಪಿಗೆ ಬರುವಂಥದ್ದು, ನಮಗೆ ತುಂಬ ಖುಷಿಯನ್ನು ನೀಡುವಂಥದ್ದು ಏನಪ್ಪಾ ಅಂತಂದ್ರೆ ದಸರಾ ಲೈಟಿಂಗ್ಸ್. ಬನ್ನಿ, ಒಂದಷ್ಟು ಲೈಟಿಂಗ್ಸ್ ಯಾವ್ಯಾವ ರೀತಿ ಯಾವ್ಯಾವ ಕಡೆ ಏನು ಲೈಟಿಂಗ್ಸ್ ದೀಪಾಲಂಕಾರ ಮಾಡಿದ್ದಾರೆ, ಮತ್ತೆ ಜನ ಹೆಚ್ಚಾಗಿ ಯಾವ್ಯಾವ ಕಡೆ ಎಲ್ಲ ಓಡಾಡ್ತಾ ಇದ್ದಾರೆ ಅನ್ನೋದನ್ನೆಲ್ಲ ಒಂದ್ ರೋಡ್ ನಿಮ್ಗೆ ತೋರಿಸ್ತೀವಿ. ಈಗ ಮೊದಲಿಗೆ ನಾವು ಬಾಬಾ ಸಾಹೇಬ್ರ ಪುತ್ಥಳಿ ಮುಂದೆ ನಿಂತಿದ್ವಿ. ಇಲ್ಲಿಂದಲೇ ಈ ಒಂದು ಲೈಟಿಂಗ್ಸ್ ಅನ್ನ ತೋರಿಸೋದಕ್ಕೆ ಶುರು ಮಾಡೋಣ.
ಸ್ನೇಹಿತರೆ, ದೀಪಾಲಂಕಾರಗಳನ್ನು ನೋಡಿದ್ರಿ. ಈಗ ಮೈಸೂರು ದಸರಾ ಅಂದ ತಕ್ಷಣ ನಮ್ಗೆಲ್ರಿಗೂ ನೆನಪಾಗುವಂಥದ್ದು ಆನೆಗಳು. ಆನೆಗಳ ವಿಡಿಯೋ ಇಲ್ಲದೆ ಈ ಒಂದು ಎಪಿಸೋಡ್ ಕಂಪ್ಲೀಟ್ ಆಗಲ್ಲ ಅಂತ ನಾವು ಭಾವಿಸ್ತೀವಿ. ತುಂಬ ಕಷ್ಟಪಟ್ಟು ಈ ಒಂದು ಆನೆಗಳನ್ನು ಕ್ಲಿಪ್ಪಿಂಗನ್ನು ತಗೊಂಡಿದ್ದೀವಿ. ಯಾಕಂದರೆ ಈ ಒಂದು ದಿನದಲ್ಲಿ ಇಷ್ಟೆಲ್ಲ ಕವರ್ ಮಾಡ್ತಕ್ಕಂಥದ್ದು ಸಿಕ್ಕಾಪಟ್ಟೆ ಕಷ್ಟ. ಅದು ಇಂತಹ ಟ್ರಾಫಿಕಲ್ಲಿ ಕನಿಷ್ಠ ಅಂದರೆ ಒಂದು ಟ್ರಾಫಿಕ್ ಒಂದು ಸಿಗ್ನಲನ್ನು ದಾಟಕ್ಕೆ ಮಿನಿಮಮ್ ಅಂದರೆ ಇಪ್ಪತ್ತು ನಿಮಿಷ, ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಬೇಕು. ಆ ಏನು ಜಸ್ಟ್ ಒಂದು ನೂರರಿಂದ ನೂರೈವತ್ತು ಮೀಟರ್ ಹೋಗ್ಲಿಕ್ಕೆ ಅಂಥ ಒಂದು ಆಮ್, ಸಮಸ್ಯೆಯಲ್ಲೂ ಕೂಡ ಸಾಧ್ಯವಾದಷ್ಟು ಎಲ್ಲ ಕಡೆನೂ ಕವರ್ ಮಾಡಿದ್ದೀವಿ. ಅಂದಾಗೆ ಹೇಳ್ಬೇಕು ಅಂತಂದರೆ ಮೈಸೂರು ದಸರಾವನ್ನ ಅದು ಇಂಥ ದಸರಾ ಟೈಮಲ್ಲಾದರೆ ಮಿನಿಮಮ್ ಮೂರು ದಿನ ಇಲ್ಲದೆ ನೀವು ದಸರಾವನ್ನ ಕಂಪ್ಲೀಟ್ ಆಗಿ ಎಲ್ಲ ಕಡೆನೂ ನೀವು ಎಲ್ಲ ವಿಚಾರಗಳನ್ನು ಎಲ್ಲೆಲ್ಲಿ ಯಾವ ಯಾವ್ಯಾವ ರೀತಿ ಕಾರ್ಯಕ್ರಮಗಳು ನಡೀತದವೆ ಎಲ್ಲವನ್ನೂ ನೋಡಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಅನ್ನುವಂಥ ಮಾತನ್ನ ಹೇಳ್ತಾ ಈ ಒಂದು ಆನೆಗಳನ್ನು ನೋಡಿ ತುಂಬ ಕಷ್ಟಪಟ್ಟು ಆ ಒಂದು ಕ್ಲಿಪ್ಪಿಂಗನ್ನು ತಗೊಂಡಿದ್ದೀವಿ. ಅದು ಒಳಗಡೆಗೆ ಏನೋ ಅಂಬಾರಿಯನ್ನ ಹೊತ್ತು ಹೋದಂಥ ಆನೆ ಅಂಬಾರಿಯನ್ನ ಆಚೆ ಇಟ್ಟು ಮತ್ತೆ ಬಂದಿತ್ತು ನಮ್ಮ ಒಂದು ಅದೃಷ್ಟ ಅಂತ ಭಾವಿಸ್ತೀವಿ. ಸೊ ಹಾಗಾಗಿ ಆನೆಗಳನ್ನು ನೋಡಿ ಎಲ್ರಿಗೂ ಸಹ ವಿಜಯದಶಮಿ ಮತ್ತೆ ಆ, ಏನು ಆಯುಧ ಪೂಜೆ ಮತ್ತೆ ದಸರಾದ ಆ, ಹಾರ್ದಿಕ ಹಾರ್ದಿಕ ಶುಭಾಶಯಗಳು ನಮ್ಮ PeepalTV ವತಿಯಿಂದ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.
ಅದು ಭೀಮ ಯಾವ್ದಲ್ಲಿ ಲಾಸ್ಟ್ ಇದ್ದಾನ? ಯಾವ ಭೀಮನ ಒಂದು ಗೊತ್ತಾಗಿಲ್ಲ. ಅದೇನಾ? ಯಾರಪ್ಪ ಅದು? ಲಕ್ಷ್ಮಿ
ಲಕ್ಷ್ಮೀ.
ರಾಧೆ.
ಸೂರ್ಯ ಸೂರ್ಯ.
ಅದೇನೋ ಮಾಡ್ತಿದ್ದಾರೆ ಅನ್ಸುತ್ತೆ.
ಇಲ್ಲೇ ನಿಂತಿರ್ತಾವ ಆನೆಗಳು ನೋಡಿ ಇವಾಗ. ಇಷ್ಟೇನ ಆನೆ ಲಾಸ್ಟ್? ಲಾಸ್ಟ್ ಯಾವ್ದು? ಶ್ರೀಕಂಠನೇ ಕಾಣ್ಲಿಲ್ಲ. ಹೋಗಿರ್ತಾವು, ನೀ ಕಾಣಿಸ್ಲಿಲ್ಲ ಅಂದ್ರೆ. ಏಯ್
ಚಂದ್ರ ಅಲ್ಲಿ ನಿಂತಿದ್ದಾವಪ್ಪ ಎಲ್ಲ. ಓ, ವೆಹಿಕಲ್ ಹೋಗ್ತಿದ್ದೇವಕ್ಕ ಅಲ್ಲಿ.